ಇಷ್ಟು ಅಮೌಂಟ್ ನಾನು ನೋಡಿರ್ಲಿಲ್ಲ. ಕೈ ತುಂಬ ಸಂಬಳ ಸಿಗೋ ಅಂಥದ್ದೇ ಇವಾಗ ಕೆಲಸ ಸಿಕ್ಕಿರೋದು ಗುರೂಜಿ ನನಗೆ.
ಹ್ಮ್ ನೀವು ಮುಂಚೆ ಇದ್ರಲ್ಲಿ ಮ- ಯ- ಯ- ಮುಂಚೆ ಇದ್ರಲ್ಲಿ ಮಾಡ್ತಾ ಇದ್ರಲ್ಲ, ಯಾವ್ದೋ ಯಾವ್ದೋ ಬ್ಯಾಂಕ್ ಹೇಳಿದ್ರಲ್ಲ, ಯಾವ್ದು?
ಎಲ್ಲ ಗುರೂಜಿ, ನಾವು ಮಣಪುರಮಲ್ಲಿ ಮಾಡ್ತಾ ಇದ್ವಿ ಮುಂಚೆ. ಸೊ ಇವಾಗ ಆಕ್ಸಿಸ್ ಬ್ಯಾಂಕಲ್ಲಿ ಸಿಕ್ಕಿರೋದು ಗುರೂಜಿ ನನಗೆ ಕೆಲಸ.
ಓಕೆ. ಆಕ್ಸಿಸ್ ಬ್ಯಾಂಕ್ ಅಲ್ಲಿ, ಹೌದೇನಮ್ಮ?
ಹಾಂ ಗುರೂಜಿ.
ಒಳ್ಳೇದಾಗ್ಲಿ ತಾಯಿ. ಹಾ, ಅವಾಗ ಏನೋ ಮೂವತ್ತೈದು ಸಾವಿರ ಇದೆ, ನನಗೆ ಇನ್ನೂ ಜಾಸ್ತಿ ಇರೋದು ಬೇಕು ಅಂತ ಕೇಳಿದ್ರಿ.
ಹೌದು ಗುರೂಜಿ, ಇವಾಗ ನೀವು ಐವತ್ತು ಸಾವಿರ ಅಂತ ಹೇಳಿದ್ರಿ.
ಹ್ಮ್.
ಸೊ ಎಲ್ಲ ಕಟ್ಟಾಗಿ ನನಗೆ ಒಂದು ನಲವತ್ತೈದರವರೆಗೂ ಸಿಗುತ್ತೆ ಗುರೂಜಿ.
ಅಬ್ಬಾ, ನಲವತ್ತೈದು ಸಾವಿರ ಪರವಾಗಿಲ್ಲಲ್ಲಮ್ಮ.
ಹೌದು ಗುರೂಜಿ.
ನೋಡ್ತೀರಾ, ರಾಯರ್ನ ಭಕ್ತಿಯಿಂದ ಪೂಜೆ ಮಾಡಿದ್ರೆ ಏನೆಲ್ಲ ಕೊಡ್ತಾರೆ. ಅದಕ್ಕೆ ರಾಯರ್ನ ನಂಬಿ ನಿಮ್ಗೆ ಹತ್ತಿರದಲ್ಲಿ ಎಲ್ಲಾದ್ರೂ ರಾಯರ ಮಠ ಇದ್ರೆ ರಾಯರ ಮಠಕ್ಕೆ ಹೋಗಿ ಬನ್ನಿ. ಜೈ ಶ್ರೀರಾಮ್.
ಜೈ ಶ್ರೀರಾಮ್ ಗುರೂಜಿ.
ಯಾರಮ್ಮ ಮಾತಾಡೋದು?
ಗುರೂಜಿ, ನಾನು ವಿದ್ಯಾ ಅಂತ.
ಓಕೆ.
ರಾಯಚೂರು ಡಿಸ್ಟಿಕ್ಕಿಂದ ಮಾನ್ವಿ ತಾಲೂಕು ನಮ್ಮದು.
ಓಕೆ ಅಮ್ಮ.
ನಂದು ಎರಡು ಪವಾಡ ಆಗಿದೆ ಗುರೂಜಿ, ನೀವು ಹೇಳಿದಂಗೆ.
ಎರಡು ಪೌಡ್ ಅಂದ್ರೆ ಒಂಬತ್ತು ವಾರದ ವ್ರತ ತಿಳಿಸ್ಕೊಟ್ಟಿದ್ದೀನಿ ನಾನು ನಿಮ್ಗೆ ರಾಯರಿಗೆ ಪೂಜೆ ಮಾಡೋದು.
ಹಾಂ ಹೌದು ಗುರೂಜಿ.
ಓಹೋ, ಅದ್ಭುತ ಅಮ್ಮ ತಾಯಿ, ಅದ್ಭುತ. ಏನಮ್ಮ ಪವಾಡ ಆಗಿರೋದು?
ಗುರೂಜಿ, ಒಂದು ನಂದು ಕೆಲಸ ಚೆನ್ನಾಗಿ ಕೈ ತುಂಬ ಸಂಬಳ ಬರೋದು ಸಿಗುತ್ತೆ ಅಂತ ಹೇಳಿದ್ರಿ.
ಹ್ಮ್ ಹ್ಮ್.
ಸೊ ಅದೇ ಥರನೇ ನನಗೆ ಒಳ್ಳೆ ಜಾಬ್ ಸಿಕ್ಕಿದೆ ಇವಾಗ. ಆಮೇಲೆ ಇನ್ನೊಂದು ಊರ ಕಡೆ ಸೈಟ್ ತೊಗೊತಿದ್ವಿ ಗುರೂಜಿ ನಾವು.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಅದು ಇಷ್ಟು ದಿನ ಆದರೂ ನಮಗೆ ಕೆಲಸ ಆಗಿರಲಿಲ್ಲ.
ಹ್ಮ್ ಹ್ಮ್.
ನೀವು ವ್ರತವನ್ನು ಹೇಳ್ಕೊಟ್ಟಾದ್ಮೇಲೆ ಅದೇ ರೀತಿನೇ ನಮಗೆ ಸಿಕ್ಕಿರೋದು ಗುರೂಜಿ.
ಹ್ಮ್ ಹ್ಮ್.
ನಾವು ಯಾವ ಥರ ಅಂದರೆ ನೀವು ಇಷ್ಟು ಅಮೌಂಟಲ್ಲೇ ಸಿಗುತ್ತೆ ಅಂತ ಹೇಳಿದ್ರಿ ಗುರೂಜಿ.
ಹ್ಮ್ ಹ್ಮ್.
ಅದೇ ಅಮೌಂಟಲ್ಲೇ ನಮಗೆ ಸೈಟ್ ಸಿಕ್ಕಿದೆ ಗುರೂಜಿ.
ಓಹೋ, ಅದ್ಭುತ.
ಎಲ್ಲ ರಿಜಿಸ್ಟ್ರೇಷನ್ ಎಲ್ಲ ಆಯಿತು ಗುರೂಜಿ ನಮ್ಮ ಹೆಸರಿಗೇನೆ.
ಓಹೋ, ಓಕೆ.
ಹಾಂ ಗುರೂಜಿ, ನೀವು ಹೇಳಿದಂಗೆ ನನ್ಗೆ ಎರಡು ಪವಾಡನೂ ಆಗಿದೆ ಗುರೂಜಿ.
ಓಹೋ, ನೋಡಿದ್ರ, ರಾಯರ್ನ ನಂಬಿ ಅಮ್ಮ, ಮನುಷ್ಯರ ಪಾದ ಹಿಡಿಯೋದು ಬೇಡ. ಮನುಷ್ಯರು ಇವತ್ತು ಮೇಲೆ ಎತ್ತರಿಸ್ತಾರೆ, ಕುಗ್ಗಿಸ್ಬಿಡ್ತಾರೆ.
ಹೌದು.
ಅದಕ್ಕೆ ನಾನು ಎಲ್ಲ ಎಲ್ಲದರಲ್ಲೂ ಯಾಕೆ ಹೇಳ್ತಾ ಇರ್ತೀನಿ ಅಂದ್ರೆ, ರಾಯರ್ನ ಭಕ್ತಿಯಿಂದ ಪೂಜೆ ಮಾಡಿ, ನಿಮ್ಮೆಲ್ಲರಿಗೂ ಒಳ್ಳೇದಾಗತ್ತೆ.
ಆಮೇಲೆ ಗುರೂಜಿ, ನೀವು ಕೇದಾರ್ನಾಥ್ಗೆ ಹೋಗೋಕ್ಕಿಂತ ಮುಂಚೆ ಹೇಳ್ಕೊಟ್ಟಿದ್ದೀರಿ ನನಗೆ ಈ ವ್ರತನ.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಒಳ್ಳೆ ಕೈ ತುಂಬ ಸಂಬಳ ಸಿಗುತ್ತೆ ಅಂತ ಹೇಳಿದ್ರಿ.
ಹ್ಮ್.
ಅದೇ ರೀತಿಲೇ ಇವತ್ತು ನಾನು ಇಷ್ಟು ಅಮೌಂಟ್ ನಾನು ನೋಡಿರಲಿಲ್ಲ. ಕೈ ತುಂಬ ಸಂಬಳ ಸಿಗೋ ಅಂಥದ್ದೇ ಇವಾಗ ಕೆಲಸ ಸಿಕ್ಕಿರೋದು ಗುರೂಜಿ ನನಗೆ.
ಹ್ಮ್. ನೀವು ಮುಂಚೆ ಇದ್ರಲ್ಲಿ ಮ- ಯ- ಯ- ಮುಂಚೆ ಇದ್ರಲ್ಲಿ ಮಾಡ್ತಾ ಇದ್ರಲ್ಲ, ಯಾವ್ದೋ ಯಾವ್ದೋ ಬ್ಯಾಂಕ್ ಹೇಳಿದ್ರಲ್ಲ, ಯಾವ್ದು?
ಎಲ್ಲ ಗುರೂಜಿ, ನಾವು ಮಣಪುರಮಲ್ಲಿ ಮಾಡ್ತಾ ಇದ್ವಿ ಮುಂಚೆ. ಸೊ ಇವಾಗ ಆಕ್ಸಿಸ್ ಬ್ಯಾಂಕಲ್ಲಿ ಸಿಕ್ಕಿರೋದು ಗುರೂಜಿ ನನಗೆ ಕೆಲಸ.
ಓಕೆ. ಆಕ್ಸಿಸ್ ಬ್ಯಾಂಕ್ ಅಲ್ಲಿ, ಹೌದೇನಮ್ಮ?
ಹಾಂ ಗುರೂಜಿ.
ಒಳ್ಳೇದಾಗ್ಲಿ ತಾಯಿ. ಹಾ, ಅವಾಗ ಏನೋ ಮೂವತ್ತೈದು ಸಾವಿರ ಇದೆ, ನನಗೆ ಇನ್ನೂ ಜಾಸ್ತಿ ಇರೋದು ಬೇಕು ಅಂತ ಕೇಳಿದ್ರಿ.
ಹೌದು ಗುರೂಜಿ, ಇವಾಗ ನೀವು ಐವತ್ತು ಸಾವಿರ ಅಂತ ಹೇಳಿದ್ರಿ.
ಹ್ಮ್.
ಸೊ ಎಲ್ಲ ಕಟ್ಟಾಗಿ ನನಗೆ ಒಂದು ನಲವತ್ತೈದರವರೆಗೂ ಸಿಗುತ್ತೆ ಗುರೂಜಿ.
ಅಬ್ಬಾ, ನಲವತ್ತೈದು ಸಾವಿರ ಪರವಾಗಿಲ್ಲಲ್ಲಮ್ಮ.
ಹೌದು ಗುರೂಜಿ.
ನೋಡ್ತೀರಾ, ರಾಯರ್ನ ಭಕ್ತಿಯಿಂದ ಪೂಜೆ ಮಾಡಿದ್ರೆ ಏನೆಲ್ಲ ಕೊಡ್ತಾರೆ. ಅದಕ್ಕೆ ರಾಯರನ್ನ ನಂಬಿ ನಿಮ್ಗೆ ಹತ್ತಿರದಲ್ಲಿ ಎಲ್ಲಾದ್ರೂ ರಾಯರ ಮಠ ಇದ್ರೆ ರಾಯರ ಮಠಕ್ಕೆ ಹೋಗಿ ಬನ್ನಿ. ಮಂತ್ರಾಲಯಕ್ಕೆ ಬಿಡುವಿದ್ದಾಗ ಮಂತ್ರಾಲಯಕ್ಕೆ ಬಿಡುವಿದ್ದಾಗ ಮಂತ್ರಾಲಯಕ್ಕೂ ಹೋಗಿ ಬನ್ನಿ.
ಅದೇ ಗುರೂಜಿ, ನಾನು ಈಗಲೇ ಹೋಗ್ತೀನಿ. ಹೌದು.
ಅರ್ಥ ಆಯ್ತಮ್ಮ ತಾಯಿ?
ಹಾ ಗುರೂಜಿ, ಹೋಗ್ ಬರ್ತೀನಿ. ಹಾ ಗುರೂಜಿ, ಅರ್ಥ ಆಯ್ತು.
ಮಂತ್ರಾಲಯಕ್ಕೆ ಹೋಗಿ ಬಂದು ರಾಯರ ಆಶೀರ್ವಾದವನ್ನು ಪಡ್ಕೊಂಡು ಬಂದ್ರೆ ಇನ್ನೂ ಹೆಚ್ಚಿನ ರೀತಿಯಾಗಿ ನಿಮ್ಗೆ ಪ್ರಮೋಷನ್ ಸಿಗ್ಲಿ ಅಂತಂದು ಗುರು ರಾಘವೇಂದ್ರ ಸ್ವಾಮಿಯವರ ಪಾದವನ್ನು ಹಿಡಿದು ನಾನು ಕೇಳ್ತಾ ಇದ್ದೀನಿ ತಾಯಿ. ಕೇಳೋದಕ್ಕೆ ಎಷ್ಟು ಆನಂದವಾಗತ್ತಂದ್ರೆ, ಆ ನಂದು ಇಷ್ಟು ದಿವಸ ಫೋನು, ಅಯ್ಯಯ್ಯೋ ನನ್ನಿಂದ ಅನ್ಬಾರ್ದಮ್ಮ ತಾಯಿ.
ನಿಜ ಗುರೂಜಿ, ಅದು ಎಲ್ಲ ನಿಮ್ಮಿಂದಾನೇ ಆಗಿರೋದು ಗುರೂಜಿ. ರಾಯರೇ ನಿಮ್ ಮುಖಾಂತರ ಬಂದು ನಮ್ಗೆಲ್ಲ ರಥವನ್ನ ತಿಳಿಸ್ಕೊಡ್ತಾ ಇದ್ರಿ, ಇದ್- ಈ ರೀತಿ ಮಾಡಿ ನಿಮ್ಗೆ ಕೆಲ್ಸಗಳೆಲ್ಲ ಆಗುತ್ತೆ ಅಂತ ನಿಮ್ ಮುಖಾಂತರ ಅವರು ನಮ್ಗೆ ರಾಯರು ಇದ್ದಾರೆ ಅಂತ ತಿಳಿಸ್ಕೊಡ್ತಾ ಇರೋದು ಗುರೂಜಿ. ಇವತ್ತೇನಾದ್ರೂ ನಿಮ್ ರೂಪದಲ್ಲಿ ನಾವು ಈ ತರ ರಥಗಳನ್ನ ಮಾಡ್ಕೊಂಡು ಈ ತರ ಕೆಲ್ಸಗಳು ಆಗ್ತಾ ಇದೆ ಅಂದ್ರೆ ಎಲ್ಲೋ ಒಂದ್ ಕಡೆ ರಾಯರಿದ್ದಾರೆ ಅನ್ನೋ ಒಂದು ವರ್ಡಿಗೆ ಇವಾಗ ಉದಾಹರಣೆನೆ ನೀವು ಗುರೂಜಿ. ನಮ್ಗೆ ಈ ತರ ಎಲ್ಲ ರಾಯರ ಮುಖಾಂತರ ಬಂದಿದ್ದೀರಾ ಅಂತ ಹೇಳ್ಬೋದು ನಾವು. ನಾವೇ ಪುಣ್ಯವಂತರು.
ನೋಡಿ ತಾಯಿ, ಅಯ್ಯೋ ನನ್ನ ತಾಯಿ, ಪುಣ್ಯವಂತರು ಏನಿಲ್ಲಮ್ಮ. ಯಾಕಂದ್ರೆ ಇಲ್ಲಿ ಮನುಷ್ಯ ನಾನು, ಇಲ್ಲಿ ಮನುಷ್ಯನ ಯಾವತ್ತು ದೇವ್ರು ಮಾಡಬೇಡಿ. ನಾನು ದೇವ್ರು ಅಲ್ಲ, ಗುರುಗಳಲ್ಲ, ನಾನು ಎಲ್ಲಿ ಕೂಡ ಯಾವುದೂ ಒಂದು ದೀಕ್ಷೆನೂ ತಗೊಂಡಿಲ್ಲ ತಾಯಿ. ನಾನು ಏನ್ ಹೇಳ್ತಾ ಇದ್ದೀನಿ, ನನಗೆ ಆಗಿರೋ ಅನುಭವ, ಈಗೇನು ಬ ಭಕ್ತಿಯಿಂದ ಪೂಜೆ ಮಾಡಿದ್ರೆ ಎಷ್ಟು ಬೇಗ ಅನುಗ್ರಹ ಮಾಡ್ತಾರೆ, ನಾವು ಯಾವ ರೀತಿಯಾಗಿ ಪೂಜೆ ಮಾಡಬೇಕು ಅನ್ನೋದು ನಿಮ್ಮೆಲ್ಲರಿಗೂ ತಿಳಿಸ್ಕೊಡ್ತಾ ಇದ್ದೀನಿ ತಾಯಿ.
ಹ್ಮ್.
ಯಾಕಂದ್ರೆ ಗುರು ರಾಘವೇಂದ್ರ ಸ್ವಾಮಿಯವರು ಎಷ್ಟು ಭಕ್ತಿಯಿಂದ ಗುರುಗಳು ದೇವ್ರನ್ನ ಪೂಜೆ ಮಾಡ್ತಾ ಇದ್ರು.
ಹೌದು. ಹೌದು.
ಶ್ರೀನಿವಾಸ ದೇವ್ರನ್ನಾಗ್ಲಿ, ನರಸಿಂಹ ದೇವರಾಗ್ಲಿ, ಎಲ್ಲಾರನ್ನು ಪೂಜೆ ಮಾಡಿ ಮಾಡಿ ಇವತ್ತು ಗುರುಗಳಾಗಿ ಇವತ್ತು ದೇವರಾಗಿ ಉಳಿದಿದ್ದಾರೆ ತಾಯಿ ಬೃಂದಾವನದಲ್ಲಿ. ಪ್ರತಿಯೊಬ್ಬರಿಗೂ ನೀವು ನನ್ನ ಭಕ್ತಾದಿಗಳಲ್ಲ, ನೀವು ನನ್ನ ಮಕ್ಕಳು ಅಂತ ಹೇಳ್ತಾ ಇದ್ದಾರೆ ಗುರು ರಾಘವೇಂದ್ರ ಸ್ವಾಮಿಯವರು.
ಹ್ಮ್ ಹೌದು ಗುರೂಜಿ, ಇದು ನಿಜ.
ಅದಕ್ಕೆ ನನ್ನ ಕಷ್ಟ ಏನಿದೆ ಆ ಕಷ್ಟಗಳನ್ನೆಲ್ಲ ತಂದೆ ನೀವೊಬ್ರು ಇದ್ದು ಬಿಟ್ರೆ ಸಾಕು ನನಗೆ, ಪ್ರಪಂಚನೇ ನನ್ನ ಜೊತೆ ಇದ್ದಂಗಂತಂದು ಗುರು ರಾಘವೇಂದ್ರ ಸ್ವಾಮಿ ಹತ್ರ ಹೇಳ್ಕೊಂಡ್ರೆ ಸಾಕು ನನ್ನ ತಾಯಿ. ಅದಕ್ಕೆ ಎಲ್ಲಾದ್ರಲ್ಲೂ ಹೇಳ್ತಾ ಇದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ. ನಾವ್ ಏನು ಭಕ್ತಿಯಿಂದ ಪೂಜೆ ಮಾಡ್ತೀವಿ ಅದೇ ನಮ್ಮೆಲ್ಲರಿಗೂ ಯಶಸ್ವಿ ಆಗುತ್ತೆ ತಾಯಿ. ನೋಡಿ, ನೂರು ಮಂದಿ ನೂರು ಮಾತು ಹೇಳ್ತಿರ್ತಾರೆ, ಸಾವಿರ ಮಂದಿ ಸಾವಿರ ಮಾತು ಹೇಳ್ತಿರ್ತಾರೆ, ಯಾವುದಕ್ಕೂ ತಲೆ ಕೆಡಿಸ್ಕೋಬೇಡ, ನೀನ್ ಭಕ್ತಿಯಿಂದ ಪೂಜೆ ಮಾಡು,
ಹಾ ಗುರೂಜಿ.
ಇನ್ನೂ ಹೆಚ್ಚಿನ ರೀತಿಯಾಗಿ ನಿಮಗೆ ಪ್ರಮೋಷನ್ ಸಿಗ್ಲಿ ಅಂತಂದು ಗುರು ರಾಘವೇಂದ್ರ ಸ್ವಾಮಿಯವರ ಪಾದವನ್ನು ಹಿಡಿದು ನಾನು ಕೇಳ್ತೀನಿ ತಾಯಿ. ಇಷ್ಟು ದಿವಸ ನನ್ನ Phone switch off ಇತ್ತು, ನಾನು ಫೋನು ಆನ್ ಇರ್ತಿರ್ಲಿಲ್ಲ ತಾಯಿ.
Thank you Guruji. ಹೌದು, ತುಂಬಾ ಸಾರಿ ಟ್ರೈ ಮಾಡಿದೀನಿ ಗುರೂಜಿ ನಾನು, ಹೇಳೋಣ ಇವರು ಎಲ್ಲಿ ನನ್ ಕಾಲ್ ಪಿಕ್ ಮಾಡ್ತಾ ಇಲ್ಲ, ಮೇ ಬಿ ಬ್ಯುಸಿ ಇದಾರೇನೋ ಅನ್ಕೊಂಡು ಹಂಗೆ ಡೈಲಿ ನಾನು ಟ್ರೈ ಮಾಡ್ತಾ ಇದ್ದೆ ಗುರೂಜಿ.
ಇನ್ನು ಮುಂದೆ ಹ್ಮ್ ಹ್ಮ್ ಹ್ಮ್
ಇವತ್ ನೋಡಿ ಕಾಲ ಕೂಡ್ ಬಂದಿದೆ ಅನ್ಸುತ್ತೆ, ಕೊನೆಗೊಂದ್ ಲೈನಿಗೆ ಸಿಕ್ಕಿದ್ರಿ ನಂಗೆ.
ಓಕೆ ಅಮ್ಮ, ಒಳ್ಳೇದಾಗ್ಲಿ ತಾಯಿ, ಒಳ್ಳೇದಾಗ್ಲಿ ತಾಯಿ. ಇದೇ ರೀತಿಯಾಗಿ ಹಸಿದು ಬಂದಂತ ವ್ಯಕ್ತಿಗಳಿಗೆ ಯಾರಿಗಾದ್ರೂ ಒಂದ್ ಸ್ವಲ್ಪ ಊಟ ಮಾಡ್ಸಮ್ಮ, ಇದು ರಾಯರ ಸೇವೆ, ರಾಯರ ಪ್ರಸಾದ ಅಂತ ಹೇಳಿ ಯಾರು ವಯಸ್ಸಾಗಿರುತ್ತೆ ನೋಡಿ ಅಂತವ್ರಿಗೆಲ್ಲ ಊಟ ಮಾಡಿಸೋದ್ರಿಂದ ನಮ್ಮ ಪಾಪ ಕರ್ಮನೆಲ್ಲ ನಾವು ಕಳ್ಕೊಂತೀವಿ.
ಹಾ ಗುರೂಜಿ, ಖಂಡಿತ ಗುರೂಜಿ. ಹೌದು.
ಅದಕ್ಕೆ ಆ ನಿಮ್ಮ ಫಸ್ಟ್ ಪೇಮೆಂಟ್ ಅಲ್ಲಿ, ಫಸ್ಟ್ ಸ್ಯಾಲ್ರಿ ಬರ್ತಲ್ಲ, ಫಸ್ಟ್ ಪೇಮೆಂಟ್ ಅಲ್ಲಿ ಒಂದು ಐದು ಜನಕ್ಕೂ ಒಂಬತ್ತು ಜನಕ್ಕೂ ವಯಸ್ಸಾಗಿರುತ್ತೆ ನೋಡಿ, ವಯಸ್ಸಾದಂತ ವ್ಯಕ್ತಿಗಳಿಗೆ ಹೋಗಿ ಕುಡಿಸಿ.
ಹೌದು. ಹೌದು ಗುರೂಜಿ. ಹಾ.
ನಿಮ್ ಪೇಮೆಂಟ್ ಅಲ್ಲಿ, ನಿಮ್ ಫಸ್ಟ್ ಪೇಮೆಂಟ್ ಅಲ್ಲಿ ನಾ ಹೇಳ್ತಾ ಇರೋದು, ಅದರಲ್ಲಿ ಒಂದು ಐದು ಜನಕ್ಕಾಗ್ಲಿ ಒಂಬತ್ತು ಜನಕ್ಕಾಗ್ಲಿ ಅದರಲ್ಲಿ ನಿಮ್ಗೆ ಮನೇಲಿ ಮಾಡಕ್ಕಾಗ್ಲಿಲ್ಲ ಅಂದ್ರೆ ಒಂದು ಹೋಟ್ಲಲ್ಲಿ ಪಾರ್ಸಲ್ ತಗೊಂಡು ಇದು ರಾಯರ ಪ್ರಸಾದ ಅಂತ ಹೇಳಿ ಕೊಡಿ ತಾಯಿ, ಖಂಡಿತ ಅದ್ಭುತವಾಗಿ.
ಓಕೆ ಗುರೂಜಿ, ಅರ್ಥ ಆಯ್ತು.
ಯಾಕಂದ್ರೆ ಎಷ್ಟು ಹಸುದು ಕುತ್ಕೊಂಡಿರ್ತಾರೆ ಅವ್ರು, ಹೊಟ್ಟೆ ತುಂಬಾ ಊಟ ಮಾಡುವಂತ ಸಂದರ್ಭದಲ್ಲಿ ನಿಮಗೆ ನಿಮಗೆ ಬೇಗ ಅನುಗ್ರಹ ಆಗುತ್ತೆ.
ಹೌದು ಗುರುಜಿ, ಖಂಡಿತ.
ಇನ್ನು ಹೆಚ್ಚಿನ ರೀತಿಯಾಗಿ ನಿಮಗೆ ಪ್ರಮೋಷನ್ ಕೂಡ ಸಿಗುತ್ತೆ ತಾಯಿ.
ಸರಿ ಗುರುಜಿ, ಮಾಡ್ತೀನಿ ಗುರುಜಿ. ಆದಷ್ಟು ಬೇಗನೆ ನಂದು ಫಸ್ಟ್ ಸ್ಯಾಲ್ರಿ ಬರೋಣ, ನಾನು ಅದೇ ಕೆಲಸನೇ ಮಾಡ್ತೀನಿ ಗುರುಜಿ.
ಯಾವಾಗಿಂದ ಅಮ್ಮ, ಯಾವಾಗ ಸಿಕ್ತು ನಿಮ್ದು ಕೆಲಸ, ಯಾವಾಗ ಬಂತು?
ಗುರುಜಿ ಈ ಮಂತಲ್ಲೇ ಸಿಕ್ಕಿತ್ತು ಗುರುಜಿ, ಒಂದು ಎರಡು ವಾರ ಆಯ್ತು ಗುರುಜಿ. ಇವಾಗ ಜಾಯ್ನಿಂಗ್ ಡೇಟ್ ಬಂದ್ಬಿಟ್ಟು ಇವಾಗ ಈ ಮಂಡೇ ಆದ್ಮೇಲೆ ಟ್ಯೂಸ್ಡೇ ಜಾಯ್ನಿಂಗ್ ಇದೆ ಗುರುಜಿ.
ಓಹೋ, ಅಂದ್ರೆ ಇನ್ನು ನೀವು ಜಾಯಿನ್ ಆಗಿಲ್ವಾ ಹಾಗಾದ್ರೆ?
ಇಲ್ಲ ಗುರುಜಿ, ಇದು ಎರಡನೇ ತಾರೀಕಿಗೆ ಜಾಯಿನ್ ಆಗ್ತಾ ಇರೋದು ಗುರುಜಿ.
ಓಕೆ, ಎರಡನೇ ತಾರೀಕಿಗೆ ಜಾಯಿನ್ ಆಗ್ತಾ ಇದ್ದೀರಾ,
ಹಾ ಗುರುಜಿ, ಹೌದು, ಸೆಪ್ಟೆಂಬರ್ ಎರಡಕ್ಕೆ.
ಸೆಪ್ಟೆಂಬರ್ ಎರಡನೇ ತಾರೀಕಿಗೆ. ಈಗ ಸೈಡ್ ಇಲ್ಲಿ ನಿಮ್ಮ ಯಾವ ಊರು ಅಂತ ಹೇಳಿದ್ರಿ?
ಹಾ ನಮ್ದು ಮಾನ್ವಿ ಗುರುಜಿ, ರಾಯಚೂರ್ ಹತ್ರ, ಮಾನ್ವಿ ತಾಲೂಕ್ ಹತ್ರ.
ಅಲ್ಲೇ ಹತ್ರ ಅಲ್ಲಮ್ಮ, ರಾಯಚೂರು ಅಂತಲ್ಲಿ ರಾಘವೇಂದ್ರ ಸ್ವಾಮಿ ಮಂತ್ರಾಲಯ ತುಂಬಾ ಹತ್ರದಲ್ಲಿ ಇದ್ದೀರಲ್ಲಮ್ಮ ನೀವು.
ಹೌದು ಹೌದು ಗುರುಜಿ, ನಮ್ಗೆ ಹತ್ರನೇ ಇದ್ದಾರೆ ರಾಯರು.
<laughs> ಒಳ್ಳೇದಾಗ್ಲಿ ಅಮ್ಮ. ಆಯ್ತು, ಏನ್ ಮತ್
ಬಟ್ ಅಷ್ಟು ಹತ್ರ ಇದ್ರು ನಮ್ಗೆ ಇಷ್ಟು ದಿನ ಆದ್ರೂ ಕೆಲಸ ಆಗಿರ್ಲಿಲ್ಲ. ಎಲ್ಲ ಒಂದ್ ಕಡೆ ನೀವು ರಥವನ್ನು ಹೇಳ್ಕೊಟ್ಟಾದ್ಮೇಲೆ ನಮ್ಗೆ ರಾಯರ ಕಡೆಯಿಂದ ಅನುಗ್ರಹ ಆಗಿ ಕೆಲಸ ಆಗಿದೆ ಗುರುಜಿ ಇವಾಗ.
ನೋಡಿ, ನನಗೆ ಎಷ್ಟು ಜನಗಳು ಕರೆ ಮಾಡ್ತಿರ್ತಾರೆ, ನನ್ನ ತಂದೆ ತಾಯಿಂದ್ರು, ಅಣ್ಣ ತಮ್ಮಂದಿರು, ಅಕ್ಕ ತಂಗಿಂದಿರು ಕರೆ ಮಾಡ್ತಿರ್ತಾರೆ.
ಹೌದು
ನಾನು ಇಪ್ಪತ್ತು ವರ್ಷದಿಂದ ಪೂಜೆ ಮಾಡ್ತಾ ಇದ್ದೀನಿ, ಹತ್ತು ವರ್ಷದಿಂದ ಪೂಜೆ ಮಾಡ್ತಾ ಇದ್ದೀನಿ, ನನಗೆ ಯಾಕೆ ಇನ್ನೂ ಅನುಗ್ರಹ ಆಗಿಲ್ಲ ಅಂತ ಕೇಳುವವರು ಜಾಸ್ತಿ ಜನ ಇದ್ದಾರೆ ನನ್ನ ತಂದೆ ತಾಯಿಂದಿರು.
ಹಾ ಗುರುಜಿ.
ನಾನು ಅವರೆಲ್ಲರಿಗೂ ಹೇಳೋದು ಒಂದೇ, ಅದಕ್ಕೆ ವಿಧಾನಗಳು ಅಂದ್ರೆ ಭಕ್ತಿಯಿಂದ ನಾವು ಯಾವ ರೀತಿಯಾಗಿ ಪೂಜೆ ಮಾಡಬೇಕು.
ಹೌದು
ನಾವು ಏಳು ಎಂಟು ಗಂಟೆಗೆ ಪೂಜೆ ಮಾಡೋದ್ರಿಂದ ಅಷ್ಟು ಸಲ್ಲ ತಾಯಿ, ಬೃಂದಾವನದಲ್ಲಿ ಕುಳಿತುಕೊಂಡ್ಬಿಟ್ಟಿರ್ತಾರೆ. ಭಕ್ತಿಯಿಂದ ನಾವೆಷ್ಟು ದೀಪ ಹಚ್ಚಬೇಕು, ನಾವೆಷ್ಟು ಮಡಿಯಿಂದ ಪೂಜೆ ಮಾಡ್ಬೇಕು ಅನ್ನುವುದನ್ನು ಅದು ಮುಖ್ಯ. ಅದನ್ನ ಆ ತರದಲ್ಲಿ ಮಾಡಿದ್ರೆ ಎಲ್ಲರಿಗೂ ಅನುಗ್ರಹ ಆಗುತ್ತೆ, ಬೇಗ ಅನುಗ್ರಹ ಆಗುತ್ತೆ. ನೋಡ್ತಿರ್ತಾರೆ ನನ್ನ ತಾಯಿಂದಿರು, ನಿಮ್ ಚಾನಲ್ ಅಲ್ಲಿ ನೋಡ್ತಾ ಇರ್ತೀನಿ, ಆರನೇ ವಾರ, ಏಳನೇ ವಾರ, ಎಂಟು, ಹತ್ತೊಂಬತ್ತು, ಇಪ್ಪತ್ತನೇ, ಇಪ್ಪತ್ತೊಂದಕ್ಕೆ ಎಷ್ಟು ಅದ್ಭುತವಾಗಿ ಪವಾಡಗಳಾಗಿದೆ ಅಲ್ವಾ ಅಂತ ಹೇಳ್ತಾರಲ್ಲ.
ಹೌದು ಗುರುಜಿ.
ನಾನು ಎಲ್ಲರಿಗೂ ಹೇಳೋದು ಒಂದೇ, ರಾಯರಿಗೆ ಭಕ್ತಿಯಿಂದ, ರಾಯರ್ ನಿಮ್ಮಲ್ಲಿ ಹಣಕಾಸು ಕೇಳಿಲ್ಲ, ನನಗೆ ಆಭರಣಗಳು ಹಾಕಿ, ನನಗೆ ಬಂಗಾರವನ್ನ ಹಾಕಿ, ನನಗೆ ದುಡ್ಡು ಕೊಡಿ, ನಿಮ್ ಪೇಮೆಂಟ್ ಅರ್ಧ ಪೇಮೆಂಟ್ ಕೊಡಿ ಅಂತ ಯಾವತ್ತು ಕೇಳಿದವರಲ್ಲ ಗುರು ರಾಘವೇಂದ್ರ ಸ್ವಾಮಿಯವರು.
ಹ್ಮ್.
ರಾಯರು ಕೇಳಿರೋದು ಒಂದೇ, ಭಕ್ತಿ ಮಾತ್ರ ಕೇಳ್ತಾರೆ ತಾಯಿ. ಭಕ್ತಿಯಿಂದ ನೀವು ಪೂಜೆ ಮಾಡಿದ್ರೆ ನಿಮ್ಗೆ ಖಂಡಿತ ಅನುಗ್ರಹ ಆಗುತ್ತೆ ತಾಯಿ.
ಹೌದು ಗುರುಜಿ, ಒಂದು ನಂಬಿಕೆ ಗುರುಜಿ, ರಾಯರಂದ್ರೇನೆ ನಂಬಿಕೆ. ಆ ನಂಬಿಕೆಯಲ್ಲೇ ಹೆಜ್ಜೆ ಇಟ್ರೆ ಅವರು ಕೈ ಹಿಡಿದು ನಡೆಸ್ತಾರೆ ಅಂತಾರಲ್ಲ, ಈ ಒಂದು ಆ ಬದುಕಿಗೆ.
ಹೌದು ತಾಯಿ. ತಾಯಿ ಒಂದ್ ಮಾತು ಹೇಳ್ತೀನಿ ನೋಡಮ್ಮ, ಒಂದೇ ಒಂದು ಮಾತು ಹೇಳ್ತೀನಿ ನೋಡಮ್ಮ.
ಹಾ ಗುರುಜಿ. ಗುರುಜಿ ಹೇಳಿ.
ರಾಯರು ಒಂದು ಹೊತ್ತು ಊಟ ಮಾಡಿ ನಾಲ್ಕು ವರ್ಷ ಉಪವಾಸವಾಗಿದ್ದಾರೆ ಮಹಾನ್ ಗುರುಗಳು.
ಹೌದು
ಕಷ್ಟ ನನ್ನಲ್ಲೇ ಮುಕ್ತಿ ಆಗ್ಲಿ, ನನ್ನ ನಂಬ್ಕೊಂಡು ಬಂದಂತ ಭಕ್ತಾದಿಗಳು ಯಾರು ಹಸುವಿನಿಂದ ಹೋಗಬಾರ್ದು ಅಂತೇಳಿ ಇವತ್ತಿಗೂ ಮಂತ್ರಾಲಯದಲ್ಲಿ ಅನ್ನ ಪ್ರಸಾದವನ್ನು ಸ್ವೀಕರಿಸ್ಕೊಂಡ್ ಬರ್ತಾ ಇದ್ದಾರೆ ಭಕ್ತಾದಿಗಳು.
ಹೌದು ಗುರುಜಿ.
ಅದೇ ಮುಖಾಂತರದಲ್ಲಿ ಬೆಂಗಳೂರಲ್ಲಿ ಇರ್ತಕ್ಕಂಥ ಜಯನಗರದಲ್ಲಿ ಪ್ರತಿ ಗುರುವಾರ ಆಯ್ತು ಅಂದ್ರೆ ನಾಲ್ಕರಿಂದ ಐದು ಸಾವಿರ ಜನ ಎಷ್ಟು ಕ್ಯೂ ಅಲ್ಲಿ ಹೋಗ್ತಾ ಇರ್ತಾರೆ. ಇವತ್ತಿಗೂ ಅನ್ನೋದು ಕೊರತೆ ಆಗಿಲ್ಲ ತಾಯಿ. ಎಲ್ಲಾ ಭಕ್ತಾದಿಗಳಿಗೂ ನಾವೇನು ರಾಯರ ಮಕ್ಕಳಿದೀವಿ, ನಾವೆಲ್ಲರೂ ಸ್ವೀಕರಿಸ್ಕೊಂಡ್ ಬರ್ತಾ ಇದೀವಿ. ಯಾಕಂದ್ರೆ ಆ ಕಷ್ಟ ಅವರಲ್ಲೇ ಮುಕ್ತಿ ಆಗ್ಲಿ ಅಂತಂದು ಆ ಕಷ್ಟ ಮುಕ್ತಿಯಾಗಿ ಇವತ್ತು ನಾವು ಅವರ ತೋರಿಸಿದಂತ ದಾರಿಯಲ್ಲಿ ನಡೀತಾ ಇದೀವಿ ಅಂದ್ರೆ ಇವತ್ತು ನಾವು ಹೊಟ್ಟೆ ತುಂಬ ಊಟ ಮಾಡ್ತಾ ಇದೀವಿ ತಾಯಿ.
ನಿಜ ಗುರುಜಿ, ಹೌದು, ಖಂಡಿತ ನೀವು ಹೇಳಿದ್ದು ನಿಜಕ್ಕೂ ಹಂಡ್ರೆಡ್ ಪರ್ಸೆಂಟ್ ನಿಜ ಗುರುಜಿ. ಯಾಕಂದ್ರೆ ನಾನು ರಾಯರ್ ಟೆಂಪಲ್ ಹೋಗ್ತೀನಿ ಗುರುಜಿ.
ಹಾ
ಇಲ್ಲೇ ನೀವು ಮುಂಚೆ ಹೇಳಿದ್ರಿ, ನೀವು ಜಯನಗರ ಬಂದ್ರೆ ನೀ ಬಿಟ್ಟು ಹೋಗಲ್ಲಮ್ಮ ನೀನು ಅಂತ.
ಹ್ಮ್ ಹ್ಮ್
ಅದೇ ರೀತಿಲಿ ನಾನು ಇವಾಗ ಆ, ಜಾನ್ ಮಂತಲ್ಲಿ ಜನವರಿಲಿ ಬಂದೆ ಗುರುಜಿ.
ಹ್ಮ್ ಮುಂಚೆ ಎಲ್ಲ ಇದ್ರಲ್ಲ ಬೇರೆ ಕಡೆ ನೀವು?
ಮುಂಚೆ ನಾನು ವೈಟ್ ಫೀಲ್ಡ್ ಕಡೆ ಇದ್ದಿದ್ದು ಗುರುಜಿ.
ವೈಟ್ ಫೀಲ್ಡ್, ಓಕೆ ಅಮ್ಮ, ಓಕೆ ತಾಯಿ.
ಹಾ ಗುರುಜಿ. ಆಮೇಲೆ ನೀವು ಹೇಳಿದ್ರಿ ಜಯನಗರ ಕಡೆ ಬಂದ್ಬಿಟ್ಟು ಕೆಲಸ ನೋಡ್ಕೊಮ್ಮ, ನೀನ್ ಬಿಟ್ಟೇ ಹೋಗಲ್ಲ ಜಯನಗರ ಅಂತ.
ಹ್ಮ್ ಹ್ಮ್
ಇವಾಗ ನಿಜವಾಗ್ಲೂ ಹಂಗೆ ಆಗಿರೋದು ಗುರುಜಿ. ನಂಗೆ ಟ್ರಾನ್ಸ್ಫರ್ ಕೊಟ್ಟಿದ್ರಿ ಇಲ್ಲೇ ಉತ್ರಳ್ಳಿ ಬ್ರಾಂಚ್ ಹತ್ರ ಅಂದ್ಬಿಟ್ಟು.
ಹ್ಮ್ ಹ್ಮ್ ಹ್ಮ್
ಸೊ ಅದಾದ್ಮೇಲೆ ನಾನು ಇಲ್ಲೇ ಕೆಲಸ ನೋಡಕ್ ಸ್ಟಾರ್ಟ್ ಮಾಡಿದೆ. ರಾಯರ್ ನನ್ನ ಬಿಟ್ಕೊಡ್ಲಿಲ್ಲ, ಇಲ್ಲೇ ಇರ್ ಮಗ್ಳೇ ಹತ್ರ ಅಂದ್ಬಿಟ್ಟು.
ಹ್ಮ್ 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 ಹ್ಮ್
ನನ್ ಪಿ ಜಿ ಹತ್ರ ನಿಯರೇ ಕೊಟ್ಟಿರೋದು ಗುರುಜಿ, ಬಸವನಗುಡಿ ಅಂದ್ಬಿಟ್ಟು ಕೊಟ್ಟಿರೋದು ನಂಗೆ ಬ್ರಾಂಚು.
ಹ್ಮ್ ಹ್ಮ್ ಹ್ಮ್
ಹಾ, ಇವಾಗ ನಿಯರೇ ಇದೆ ಗುರುಜಿ. ರಾಯರ್ಗೂ ನಾನು ಹೋಗ್ಬೋದು ಗುರುವಾರ ಗುರುವಾರ.
ಖಂಡಿತ ನನ್ನ ತಾಯಿ, ತುಂಬಾ ಖುಷಿ ಆಯ್ತು. ಇದೇ ರೀತಿಯಾಗಿ ನೋಡಿ, ಇವತ್ತು ರಾಯರಿಗೆ ಒಂಬತ್ತು ವಾರ ಪೂಜೆ ಮಾಡಿದ್ದಕ್ಕೆ ನಿಮ್ಗೆ ಎಷ್ಟು ಐವತ್ತು ಸಾವಿರ ಅಲ್ಲ ಪೇಮೆಂಟ್ ಎಷ್ಟು?
ಹಾ ಗುರುಜಿ, ಹಾ ಗುರುಜಿ, ಐವತ್ತಂತ ಹೇಳಿದ್ರಿ, ಅದ್ರಲ್ಲಿ ನಲವತ್ತೈದು ಸಿಕ್ಕಿರೋದು ಗುರುಜಿ ನಂಗೆ.
ಹಾ ಓಕೆ, ಇರ್ಲಿ ತಾಯಿ. ಹಾ, ಎಲ್ಲ ಕಟ್ಟಾಗಿ ನಲವತ್ತೈದು ಸಾವಿರ ನಿಮ್ಮ ಕೈ ಸಿಗ್ತಾ ಇದೆ ಅಲ್ಲಮ್ಮ.
ಹಾ ಹೌದು ಗುರುಜಿ, ಹೌದು.
ನೋಡಿ, ಆ ರಾಯರ್ನ ಭಕ್ತಿಯಿಂದ ಪೂಜೆ ಮಾಡಿದ್ದಕ್ಕೆ ನಿಮಗೆ ಒಂದು ತಿಂಗಳದ ಪೇಮೆಂಟು ನಲವತ್ತೈದು ಸಾವಿರ. ಅದೇ ಮುಖಾಂತರದಲ್ಲಿ ನೀವು ನಿಮ್ಮ ಊರಲ್ಲಿ ರಾಯಚೂರು, ರಾಯಚೂರು ಯಾವೂರು?
ಹಾ ಹಾ ಗುರುಜಿ, ಹೌದು.
ರಾಯಚೂರು ಹತ್ರ, ಆ ರಾಯಚೂರು ಹತ್ರ ಮಾನ್ವಿಯಲ್ಲಿ ಒಂದು ಸೈಟ್ ಅನ್ನು ತಗೊಂಡಿದ್ದೀರಾ, ಖರೀದಿಯನ್ನು ಮಾಡ್ಕೊಂಡಿದ್ದೀರಾ.
ಆ, ರಾಯಚೂರ್ ಹತ್ರ ಮಾನ್ವಿ ಗುರುಜಿ.
ಇದೇ ರಾಯರ ಪವಾಡ.
ಹೌದು ಹೌದು ಗುರುಜಿ.
ರಾಯರ ಪವಾಡ ನಲವತ್ತೈದು ಸಾವಿರ ಪೇಮೆಂಟ್ ಬಂತು. ಅದೇ ಮುಖಾಂತರದಲ್ಲಿ ಒಂದು ಆ ನಿಮ್ಮ ಊರಲ್ಲಿ ಸೈಟ್ ಅನ್ನು ತಗೊಂಡಿದ್ದೀರಾ.
ಸೈಟ್ ಹೌದು.
ಇದೇ ರಾಯರ ಪವಾಡ. ರಿಜಿಸ್ಟ್ರೇಷನ್ ಆಗಿತ್ತೇ ನಮ್ಮ ತಾಯಿ?
ಹಾ ಆಗಿದೆ ಗುರುಜಿ, ಎಲ್ಲ ಆಗಿದೆ ಗುರುಜಿ. ಅದು ಫುಲ್ ಆದ್ಮೇಲೆನೆ ನಿಮ್ಗೆ ಎರಡು ಪವಾಡ ಆಗಿದೆ ಅಂತ ಹೇಳ್ತಾ ಇರೋದು.
ಓಹೋ, ಅದ್
ಇವಾಗ ಅರ್ಧಕ್ಕಿದ್ದಾಗ ಅದು ಪವಾಡ ಆಗಿದೆ ಅಂತ ಹೇಳಕ್ ಆಗಲ್ಲಲ್ಲ.
ಹಾ ಹೌದು,
ಸೊ ಎರಡೂನು ಆಗಿದೆ ಗುರುಜಿ ಇವಾಗ.
ಹೌದೇನಮ್ಮ, ಒಳ್ಳೆ.
ಇವಾಗ ನಮ್ಮ ಹೆಸರಿಗೆ ಆಗಿದೆ ಗುರುಜಿ ಆ ಸೈಟ್ ಎಲ್ಲಾನು.
ಓಹೋ, ಅದ್ಭುತ ತಾಯಿ, ಒಳ್ಳೇದಾಗ್ಲಿ.
ಹಾ ಗುರುಜಿ,
ಇನ್ನೂ ಹೆಚ್ಚಿನ ರೀತಿಯಾಗಿ ರಾಯರನ್ನ ಭಕ್ತಿಯಿಂದ ಪೂಜೆ ಮಾಡಿ
ಎಲ್ಲ ನಿಮ್ಮ ಆಶೀರ್ವಾದ ಗುರುಜಿ ನಮ್ಮ ಮೇಲೆ ಇದ್ರೆ ಸಾಕು.
ದಯವಿಟ್ಟು ತಾಯಿ. ಇಲ್ಲಿ ಯಾಕಂದ್ರೆ ನಾನ್ ನನ್ನನ್ನ ದೇವರು ಮಾಡಬೇಡಿ, ನನ್ನನ್ನು ಗುರುಗಳು ಮಾಡಬೇಡಿ. ನಾನು ದೇವರು ಗುರುಗಳು ಅಲ್ಲ. ನೋಡಿ, ಡಿ ಎಸ್ ಎಸ್ ಗುರು ಅಂತ
ಬಟ್ ನಿಮ್ ರೂಪದಲ್ಲಿ ಬಂದಿರೋದಲ್ವಾ ಗುರುಜಿ ರಾಯರು, ನಿಮ್ ಮುಖಾಂತರ ತಿಳಿಸ್ತಾ ಇರೋದು.
ನೋಡಿ ತಾಯಿ, ಡಿ ಎಸ್ ಎಸ್ ಗುರು, ಡಿ ಎಸ್ ಎಸ್ ಗುರು ಅಂದ್ರೆ ಏನನ್ ಅಂದ್ರೆ ತಾಯಿ, ದೇವರ ಸೇವಕನಾದ ಸಂತೋಷ.
ಹಾ ಓಕೆ
ಡಿ ಎಸ್ ಎಸ್ ಗುರು ಅಂದ್ರೆ ದೇವರ ಸೇವಕನಾದ ಸಂತೋಷ. ದಯವಿಟ್ಟು ತಪ್ಪಾಗಿ ತಿಳಿದುಕೋಬೇಡಿ.
ಓಕೆ
ರಾಯರ್ನ ಭಕ್ತಿಯಿಂದ ಪೂಜೆ ಮಾಡಿದ್ರೆ ನಿಮ್ಗೆ ಖಂಡಿತ ಅನುಗ್ರಹ ಮಾಡ್ತಾರೆ, ಇನ್ನೂ ಹೆಚ್ಚಿನ ರೀತಿಯಾಗಿ ನಿಮ್ಗೆ ಅನುಗ್ರಹ ಮಾಡ್ತಾರಂತ ಹೇಳುತ್ತಾ ನನ್ನ ಧ್ವನಿ ಮುಖಾಂತರ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ.
ಹಾಂ
ಭಕ್ತಿಯಿಂದ ಪೂಜೆ ಮಾಡಿ. ನಾನು ಅದೊಂದೇ ಕೇಳೋದು ನಿಮ್ಮನ್ನ, ಓಕೆನಮ್ಮ?
ಓಕೆ ಓಕೆ ಗುರುಜಿ.
ಖಂಡಿತ ತಾಯಿ, ಒಳ್ಳೇದಾಗ್ಲಿ. ಇನ್ನೂ ಹೆಚ್ಚಿನ ರೀತಿಯಾಗಿ ನಿಮ್ಗೆ ಪ್ರಮೋಷನ್ ಸಿಗ್ಲಿ, ಒಳ್ಳೇದಾಗ್ಲಿ. ಆ ನೀವು ಅಂದುಕೊಂಡಿದ್ದೆಲ್ಲ ಯಶಸ್ವಿಯಾಗ್ಲಿ ಅಂತೇಳಿ ಗುರು ರಾಘವೇಂದ್ರ ಸ್ವಾಮಿಯವರ ಪಾದವನ್ನು ಹಿಡಿದು ನಾನು ಕೇಳ್ತಾ ಇದ್ದೀನಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ.
ರಾಯರು ಗುರುಜಿ.
ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ಹ್ಮ್.